ಜನಪರವಾದ ವಿಚಾರಗಳನ್ನು ವರದಿ ಮಾಡುವ ಸಂದರ್ಭ ವಿರೋಧಗಳು ಕಂಡುಬಂದರೆ ಪತ್ರಕರ್ತರು ಸಂಘಟನಾತ್ಮಕವಾಗಿ ಹೋರಾಟ ನಡೆಸಬೇಕಾದ ಅನಿವಾರ್ಯತೆ ಇದೆ ಎಂದು ಶಕ್ತಿ ಪತ್ರಿಕೆ ಸಂಪಾದಕ ಹಾಗೂ ಹಿರಿಯ ಪತ್ರಿಕೋದ್ಯಮಿ ಜಿ ರಾಜೇಂದ್ರ ಅಭಿಪ್ರಾಯಿಸಿದ್ದಾರೆ. ಮಡಿಕೇರಿ ಹೊರವಲಯದ ಕ್ಯಾಪಿಟಲ್ ವಿಲೇಜ್ನಲ್ಲಿ ಭಾನುವಾರ ನಡೆದ ಕೊಡಗು ಪ್ರೆಸ್ ಕ್ಲಬ್ ನೂತನ ಆಡಳಿತ ಮಂಡಳಿಯ ಪದಗ್ರಹಣ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಇಂದು ರಾಜಕಾರಣಿಗಳು ಕೇವಲ ಆರೋಪ ಪ್ರತ್ಯಾರೋಪ ಮಾಡುತ್ತಾ ಕಾಲಹರಣ ಮಾಡುತ್ತಿದ್ದಾರೆ ಎಂದು ವಿಷಾದಿಸಿದರು. ಆಡಳಿತಾತ್ಮಕ ಸಭೆಗಳು ಮಾಧ್ಯಮ ಪ್ರಚಾರಕ್ಕೆ ಸೀಮಿತವಾಗುತ್ತಿದ್ದು, ಗಂಭೀರ ಅಥವಾ ಅಭಿವೃದ್ಧಿಪರ ವಿಚಾರಗಳು ಚರ್ಚೆಯಾಗುತ್ತಿಲ್ಲ ಎಂದು ರಾಜೇಂದ್ರ ವಿಷಾದಿಸಿದರು. ವಸ್ತುನಿಷ್ಠ ವರದಿಗಳು ಪ್ರಕಟವಾದರೆ ಮಾಧ್ಯಮಗಳನ್ನೇ ಗುರಿ ಮಾಡಲಾಗುತ್ತಿದೆ. ಇಂತಹ ಸಂದರ್ಭ ಎದುರಾದರೆ ಮಾಧ್ಯಮಗಳು ಒಟ್ಟಾಗಿ ಹೋರಾಡಬೇಕೆಂದು ರಾಜೇಂದ್ರ ಕರೆ ನೀಡಿದರು.
ಈ ಸಾರಥ್ಯವನ್ನು ವಹಿಸುವಂಥವರು ಬಹಳ ಪ್ರಮುಖವಾಗ್ತಾರೆ. ಈಗ ಎಲ್ರಿಗೂ ಅಧಿಕಾರ ಸ್ಥಾನ ಬೇಕಾಗುತ್ತೆ. ಅಂದರೆ ಅದೊಂದು ನಾಮಕಾವಸ್ಥೆಗೆ, ವಿಸಿಟಿಂಗ್ ಕಾರ್ಡ್ ಇಟ್ಕೊಳ್ಳಿಕ್ಕೆ, ಸ್ವಂತ ಕೆಲಸ ಮಾಡ್ಕೊಳ್ಳಿಕ್ಕೆ. ಅಂದರೆ ಬೊಳ್ಳಜಿರ ಅಯ್ಯಪ್ಪ ಅವರಲ್ಲಿ ನಾನು ಅದನ್ನು ಕಂಡಿಲ್ಲ. ಅವರು ಹಲವಾರು ಸಂಘಟನೆಗಳಲ್ಲಿ ಅನುಭವಸ್ಥರು. ಎಷ್ಟು ಪುಸ್ತಕಗಳನ್ನು ಪ್ರಕಟ ಮಾಡಿದ್ದಾರೆ ಗೊತ್ತಿಲ್ಲ. ಇತ್ತೀಚೆಗೆ ಹೇಳ್ತಾ ಇದ್ದಾರೆ, ಕೈಯಿಂದನೂ ಹೋಗಿದೆ. ಅಂದರೆ ಆ ಸಾಹಿತಿಗಳಿಗೆ ಒಂದು ಪ್ರೋತ್ಸಾಹನ ಕೊಡುವಂಥ ದೃಷ್ಟಿಯಿಂದ ಮಾಡಿದ್ದಾರೆ. ಅಂತಹ ಹಲವಾರು ಕಾರ್ಯಕ್ರಮಗಳಲ್ಲಿ ಮಾಜಿ ವಿಧಾನ ಪರಿಷತ್ ಸದಸ್ಯರೊಂದಿಗೆ ಕೂಡ ಕಾರ್ಯ ನಿರ್ವಹಿಸಿದಂಥ ಅನುಭವಗಳು, ಆಗ ಅನೇಕ ಸೇವಾ ಕಾರ್ಯಗಳಲ್ಲಿ ಮಾಡಿರುವಂತಹ ಒಂದು ಅನುಭವಗಳು ಕೂಡ ಇದೆ ಅವರಿಗೆ. ಹಾಗಾಗಿ ಅವರ ನೇತೃತ್ವದಲ್ಲಿ, ಜೊತೆಗೆ ಸಂಘಟನಾತ್ಮಕವಾಗಿ ಇವತ್ತು ಮಹಿಳಾ ಒಂದು ನೇತೃತ್ವವನ್ನು ವಹಿಸಿರುವಂಥ ಸವಿತಾ ರೈ ಇವರ ಸಹಕಾರದೊಂದಿಗೆ ಈ ಪ್ರೆಸ್ ಕ್ಲಬ್ಬನ್ನು ಇನ್ನೂ ಮೇಲ್ಮಟ್ಟಕ್ಕೆ ತೆಗೆದುಕೊಂಡು ಹೋಗಲಿಕ್ಕೆ, ಜೊತೆಯಲ್ಲಿ ನಮ್ಮ ಎಲ್ಲ ಸದಸ್ಯರಿಗೂ ಕೂಡ ಅದರಿಂದ ಒಂದು ಪ್ರಯೋಜನವಾಗಲಿ. ಈಗ ನಿಜಕ್ಕೂ ನನಗೆ ಈಗ ಅಯ್ಯಪ್ಪ ಅವರು ಹೇಳ್ತಾರೆ, ಬಂದಾಗ ನಿಮಗೆ ಇಲ್ಲಿ ಬೋರ್ ಆಗ್ತಾ ಇದೆಯಾ ಅಂತ. ಈಗ ಆಗುವಂಥ ಸಾಧ್ಯತೆಗಳೇ ಇಲ್ಲ, ಯಾಕೆಂದರೆ ಈ ವಾತಾವರಣವೇ ಆಗಿದೆ. ಜೊತೆಯಲ್ಲಿ ಈ ನೀವು ಕೆಲವು ಸ್ಪರ್ಧೆಗಳನ್ನು ಮಾಡುವಾಗ ಅದ್ರಲ್ಲಿ ಭಾಗವಹಿಸುವ ಇದೆಲ್ಲ ನಾವು ಕಲ್ಪನೆಯೂ ಮಾಡಿರೋದಿಲ್ಲ. ಅದು ಭಾಗವಹಿಸುವಂಥದ್ದು ಭಾಳ ಪ್ರಮುಖ. ಅದು ಆ ರೀತಿಯ ಒಂದು ವಾತಾವರಣಕ್ಕೆ ಅನುವು ಮಾಡಿಕೊಡುವಂಥ ಒಂದು ಕಲ್ಪನೆ. ಯಾಕೆಂತ ಹೇಳಿದ್ರೆ ಮಾಧ್ಯಮ ವರ್ಗದವ್ರು ಯಾವಾಗಲೂ ಬ್ಯುಸಿಯೇ, ಯಾವಾಗಲೂ ತಲೆನೋವೇ. ಇನ್ನೊಬ್ಬರ ಒಂದು ಪರವಾಗಿ ನಾವು ವರದಿಗಳನ್ನು ಮಾಡುವಂಥ, ನಮ್ಮ ಬಗ್ಗೆ ನಾವು ಚಿಂತನೆ ಮಾಡೋದೇ ಇಲ್ಲ.
ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಉಪಾಧ್ಯಕ್ಷ ಹಾಗೂ ಕೊಡಗು ಪ್ರೆಸ್ ಕ್ಲಬ್ ನಿರ್ಗಮಿತ ಅಧ್ಯಕ್ಷ ಅಜ್ಜಮಾಡ ರಮೇಶ್ ಕುಟ್ಟಪ್ಪ ಮಾತನಾಡಿ, ಜನಹಿತದ ದೃಷ್ಟಿಯಲ್ಲಿ ಕೆಲಸ ಮಾಡಿದರೆ ಎದುರಾಗಬಹುದಾದ ಎಡರು ತೊಡರುಗಳನ್ನು ಪ್ರಕೃತಿಯೇ ನಿವಾರಿಸುತ್ತದೆ ಎಂದರು. ತಮ್ಮ ಅಧಿಕಾರಾವಧಿಯಲ್ಲಿ ಜೊತೆಯಾದ ಎಲ್ಲರನ್ನೂ ಸ್ಮರಿಸಿಕೊಂಡ ಕುಟ್ಟಪ್ಪ, ಮಾಧ್ಯಮ ಸ್ಪಂದನದ ಮೂಲಕ ನಿಸ್ಸಹಾಯಕರಿಗೆ ನೀಡಿದ ನೆರವನ್ನು ನೆನಪಿಸಿದರು. ಇದೀಗ ಕೊಡಗು ಪ್ರೆಸ್ ಕ್ಲಬ್ನಿಂದ ಆರಂಭವಾಗಿರುವ ಸೌಹಾರ್ದ ಸಹಕಾರಿಯಿಂದ ಅಗತ್ಯವಿರುವ ಸದಸ್ಯರಿಗೆ ಸಾಲ ಸೌಲಭ್ಯ ನೀಡಲು ನಿರ್ಧರಿಸಲಾಗಿದ್ದು, ಇದರಿಂದ ಆರ್ಥಿಕ ಸಮಸ್ಯೆಗೆ ಒಂದಿಷ್ಟು ಪರಿಹಾರ ಸಿಗಲಿದೆ ಎಂದರು.
ಒಂದು ಅವಧಿ ಮುಗಿದ ನಂತರ ನಾನು ತಿರಸ್ಕೃತ ಒಳಗಾಗ್ತೇನೆ.
ನನ್ನ ಬಗ್ಗೆ ಭಾರಿ ಕಾಳಜಿಯಿಂದ ಕೇಳಿದ್ರು. ನಾನು ಎರಡನೇ ಬಾರಿಗೆ ಆಯ್ಕೆಯಾದೆ. ಮತ್ತೆ ಪುನಃ ಕೇಳಿದ್ರು, ಎರಡು ಅವಧಿ ಆಯಿತು, ಮುಂದೆ ನಿಲ್ಲಕ್ಕಾಗೋದಿಲ್ಲ, ಇನ್ನೇನು ಮಾಡ್ತೀಯಾ ಅಂತ ಕೇಳಿದ್ರು. ಪುನಃ ಕೊಡಗು ಪ್ರೆಸ್ ಕ್ಲಬ್ ಅಧ್ಯಕ್ಷರಾಗಿ ಆಯ್ಕೆಯಾದೆ. ಓ, ಅದೊಂದು ಚಾನ್ಸ್ ಇತ್ತಲ್ಲ ಅಂತ ಹೇಳಿದ್ರು. ನಂತರ ಏನು ಅಂತಲೂ ಪುನಃ ಕೇಳಿದ್ರು. ಎರಡನೇ ಬಾರಿಗೂ ಪ್ರೆಸ್ ಕ್ಲಬ್ ಅಧ್ಯಕ್ಷರಾಗಿ ಆಯ್ಕೆಯಾದೆ. ಈಗ ಅವ್ರು ಕೇಳೋದು ಬಿಟ್ಟಿದ್ದಾರೆ. ಕಂಟಿನ್ಯೂ ಆಗಿ ಕೊಡಗು ಜಿಲ್ಲಾ ಪ್ರೆಸ್ ಕ್ಲಬ್ ಸೌಹಾರ್ದ ಸಹಕಾರ ಬ್ಯಾಂಕಿನ ಅಧ್ಯಕ್ಷನಾಗಿ ಮತ್ತೆ ಆಯ್ಕೆ ಆಗಿದ್ದೇನೆ. ಬಹುಶಃ ಅಧ್ಯಕ್ಷನಾಗಿ ಸುದೀರ್ಘ ಅವಧಿಗೆ ಅಧಿಕಾರದಲ್ಲಿ ಮುಂದುವರಿಯುವಂಥ ಅವಕಾಶಗಳು ನನಗೆ ಒಂದು ಭಾಗ್ಯ ಅಂತ ಅಂದುಕೊಳ್ತೇನೆ. ಸಾಕಷ್ಟು ರಜಿತ್ ಸೇರಿದಂತೆ ಸಾಕಷ್ಟು ಜನ ಹೇಳ್ತಾ ಇದ್ರು, ನೀನೀಗ ಮಾಜಿ ಅಧ್ಯಕ್ಷ ಆಗ್ತಿದ್ಯಾ, ನನ್ನನ್ನು ಅಳಿಸ್ಬೇಕು ಅಂತ ಹೇಳಿ ಅಧಿಕಾರ ಹೋಗ್ತಾ ಇದೆ, ಸುಬ್ರಾಟ ಜಾಸ್ತಿ ಮಾಡಿ ಸ್ವಲ್ಪ ರಜಿತ್ಗಿಂತ, ಸೊ ನೀವೀಗ ಮಾಜಿ ಅಧ್ಯಕ್ಷ ಮಾಜಿ ಅಧ್ಯಕ್ಷ ಅಂತ. ಕುರ್ಚಿ ಹೋದ ಬೇಸರ ಇಲ್ಲ, ಯಾಕೆಂದ್ರೆ ನಾನು ಒಂದು ದಿನನೂ ಆ ಕುರ್ಚಿಯಲ್ಲಿ ಕೂರ್ಲಿಲ್ಲ. ಹಾಗಾಗಿ ಕುರ್ಚಿ ಹೋಯ್ತು ಅಂತ ಹೇಳುವಂತ ಬೇಜಾರೇನಿಲ್ಲ. ಕೊಡಗು ಜಿಲ್ಲಾ ಪತ್ರಕರ್ತರ ಸಂಘದ ಮಾಜಿ ಅಧ್ಯಕ್ಷ, ಕೊಡಗು ಪ್ರೆಸ್ ಕ್ಲಬ್ಬಿನ ಮಾಜಿ ಅಧ್ಯಕ್ಷ ಅಂತ ಹೇಳುವಂತ ಹೆಮ್ಮೆ ಅಭಿಮಾನ ಇದೆ. ಈ ಎರಡೂ ಸಂಸ್ಥೆಯ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸಿದ್ದು ನನ್ನ ಬದುಕಿನ ಪ್ರಮುಖ ಕಾಲಘಟ್ಟ. ನನ್ನ ಬದುಕಿನ ಅರ್ಧ ಆಯುಷನ್ನ ಈ ಸಂಘಟನೆ ಒಳಗೆ, ಮಾಧ್ಯಮ ಕ್ಷೇತ್ರದೊಳಗೆ ಕಳೆದಿದ್ದೇನೆ. 2 ದಶಕಗಳ ಕಾಲ ಸಂಘಟನೆಯದಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದು, ವೈಯಕ್ತಿಕವಾಗಿ ನನ್ನಿಂದ ಸಂಘಟನೆಗೆ ಅಥವಾ ಪತ್ರಕರ್ತರಿಗೆ ಏನು ಪ್ರಯೋಜನ ಆಯಿತು ಅಂತ ಹೇಳೋದಕ್ಕಿಂತ ನನಗೆ ವೈಯಕ್ತಿಕವಾಗಿ ಬಹಳಷ್ಟು ಅವಕಾಶಗಳಾಗಿದೆ. ಸಾರ್ವಜನಿಕವಾಗಿ ಇವತ್ತು ನಾನು ಯಾವ ಪತ್ರಿಕೆಯನ್ನ ಪ್ರತಿನಿಧಿಸ್ತಿದ್ದೇನೆ ಅಂತ ಹೇಳೋದಕ್ಕಿಂತ ಬಹುತೇಕ ಜನ ರಾಜಕೀಯದಲ್ಲಿರ್ಬೋದು, ಸಂಘ ಸಂಸ್ಥೆಯಲ್ಲಿರ್ಬೋದು, ಎಲ್ಲರೂ ಸಹ ನನ್ನ ಅಧ್ಯಕ್ಷ ಅಂತಲೇ ಕರೀತಾರೆ. ನಾನು ಯಾವ ಮಾಧ್ಯಮದಲ್ಲಿ ಕೆಲಸ ಮಾಡ್ತೀನಿ ಅಂತ ಹೇಳೋದು ಬಹುತೇಕ ಜನರಿಗೆ ಗೊತ್ತಿಲ್ಲ. ನಾನು ವಿಜಯ ಕರ್ನಾಟಕ ತೊರೆದು 10-14 ವರ್ಷ ಆಗೋಗಿದೆ, ಆದರೂ ಈಗಲೂ ವಿಜಯ ಕರ್ನಾಟಕ ವರದಿಗಾರ ಅಂತ ಹೇಳೋರಿದ್ದಾರೆ. ವಿಜಯವಾಣಿ ತೊರೆದು 2 ವರ್ಷ ಆಗೋಗಿದೆ, ವಿಜಯವಾಣಿ ವರದಿಗಾರ ಅಂತ ಹೇಳೋರಿದ್ದಾರೆ. ಪ್ರಜಾಸತ್ಯ ತೊರೆದು 1 ವರ್ಷ ಆಗಿದೆ, ಪ್ರಜಾಸತ್ಯ ವರದಿಗಾರ ಅಂತ ಹೇಳ್ತಾರೆ. ಜನ ಯಾಕೆ ಹಿಂದೆ ನಾನು ಎಲ್ಲಿ ಕೆಲಸ ಮಾಡ್ತೀನಿ ಅದನ್ನ ಸಂಸ್ಥೆನ ಬಿಟ್ಟು ಹಿಂದೆಲ್ಲೋ ಕೆಲಸ ಮಾಡಿದ ನೆನಪಲ್ಲಿ ಈಗಲೂ ಅದನ್ನ ಹೇಳ್ತಾ ಹೋಗ್ತಿದ್ದಾರೆ. ಜನ ಅಲ್ಲೇ ನಿಂತು ಹೋಗಿದಾರೋ ಏನೋ ಅಂತ ಗೊತ್ತಿಲ್ಲ.
ಪತ್ರಕರ್ತರು ಸಂಘಟನಾತ್ಮಕವಾಗಿ ಕಾರ್ಯನಿರ್ವಹಿಸುವ ಅಗತ್ಯವನ್ನು ಕೊಡಗು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷೆ ಸವಿತಾ ರೈ ಒತ್ತಿ ಹೇಳಿದರು. ನಿರೀಕ್ಷೆ ಇಲ್ಲದೆ ತಮಗೆ ಹೊಸ ಜವಾಬ್ದಾರಿ ಸಿಕ್ಕಿದೆ ಎಂದು ಅಧ್ಯಕ್ಷತೆ ವಹಿಸಿದ್ದ ಕೊಡಗು ಪ್ರೆಸ್ ಕ್ಲಬ್ ಅಧ್ಯಕ್ಷ ಬೊಳ್ಳಜಿರ ಅಯ್ಯಪ್ಪ ಹೇಳಿದರು. ಮುಂದಿನ ದಿನಗಳಲ್ಲಿ ಕಾರ್ಯನಿರತ ಪತ್ರಕರ್ತರ ಸಂಘದ ಸಹಯೋಗದಲ್ಲಿ ವಿಭಿನ್ನ ಕಾರ್ಯಕ್ರಮಗಳನ್ನು ಆಯೋಜಿಸುವ ಚಿಂತನೆ ಇದೆ ಎಂದು ಅವರು ಹೇಳಿದರು.
ಒಬ್ಬರಿಗೆ, ಒಬ್ಬ ಪತ್ರಕರ್ತನಿಗೆ ನೋವಾದಾಗ ನಮ್ಗೆಲ್ಲರಿಗೂ ನೋವು ಅನ್ನಿಸ್ಬೇಕು ಅಂತ. ಆ ನೋವಾಗುವಂತ ಮನಸ್ಥಿತಿ ನಮ್ಮಲ್ಲಿದ್ರೆ ಮಾತ್ರ ನಮಗೆ ಮುನ್ನಡ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಎಲ್ಲಿವರೆಗೆ ಆ ಮನಸ್ಥಿತಿ ಬರೆಯಲ್ಲ, ನಿಮ್ಮನ್ನ ಖಂಡಿತವಾಗಿ ತುಳಿತಾ ಇರ್ತಾರೆ. ಒಂದಲ್ಲ ಒಂದು ರೀತಿಯಲ್ಲಿ ನಾವು ತುಳಿತಕ್ಕೆ ಒಳಗೆ ಪಡ್ತಾನೆ ಇರ್ತೇವೆ ಅಂತ. ಹೇಗೆ ಬಂದಿದೆ ಈಗ ಅಂತೇಳಿ, ಮೊದಲೆಲ್ಲ ಕಾರ್ಯಕ್ರಮಕ್ಕೆ ಬರುವಾಗ ರಾಜನ್ ಸರಿಗೆ ಗೊತ್ತಿದೆ, ಇನ್ವಿಟೇಷನ್ ಕೊಟ್ಟು ಕರಿತಾ ಇದ್ರು. ಕಾಟಾಚಾರಕ್ಕೆ ಒಂದು ವಾಟ್ಸಪ್ ಗ್ರೂಪ್ ಅಲ್ಲಿ ಹಾಕೋದು, ಊಟ ತಿಂಡಿ ನಿದ್ದೆ ಎಲ್ಲ ಬಿಟ್ಟು ನಾವು ಕಾಯೋದು ಹೆಣಕಾದಾಗೆ. ಎಂತ ಪರಿಸ್ಥಿತಿ ಅಂತ. ಅಟ್ಲೀಸ್ಟ್ ಸೌಜನ್ಯಕ್ಕಾದ್ರೂ ನಿಮಗೆ ಒಂದು ಫೋನ್ ಮಾಡಿ ಹೇಳುವಂಥದ್ದಿಲ್ಲ, ಮೊದಲಿಗೆ ಇರ್ಲಿಲ್ಲ. ಬಹುಶಃ ನನಗೆ ಗೊತ್ತಿದ್ದಾಗೆ ನಾನು ಆರಂಭದಿಂದ ಬಂದಂತೆ ರೆಡ್ ಫನ್ ಹೋಟೆಲಲ್ಲಿ ಆರಂಭವಾಗಿದೆ. ಆರಂಭದಲ್ಲಿ ಗಾಂಧಿ ಮಂಟಪದ ಹತ್ರ ಒಂದು ಒಂದು ಆಫೀಸನ್ನು ತಕೊಂಡು ಅಲ್ಲಿಂದ ನಾನು ಇದ್ದೇನೆ. ಆಗ ಕೂಡ ಅಷ್ಟು ಗೌರವಯುತವಾಗಿ ಇನ್ವಿಟೇಷನ್ ತಲುಪಿಸಿ ಪ್ರತಿ ಕಾರ್ಯಕ್ರಮಕ್ಕೆ ನಮ್ಮನ್ನು ಆಹ್ವಾನ ಮಾಡ್ತಾ ಇದ್ರು. ಇವತ್ತಿಗೆ ಹೇಗಿದೆ, ಯಾರೋ ಒಬ್ಬನಿಗೆ ಮೆಸೇಜ್ ಆಗಿರ್ತಾರೆ, ಇನ್ಯಾರೋ ಒಬ್ಬೊಬ್ಬ ಅವರಿಗೆ ಬೇಕಾದವ್ರಿಗೆ ತಿಳಿಸ್ತಾರೆ. ಈ ಚೌಕಟ್ಟೊಳಗೆ ಇವತ್ತು ನಾವು ಬದುಕ್ತಾ ಇದ್ದೇವೆ. ನಮಗೆ ಯಾರಿಂದ ಸಹ ಏನು ಬೇಡ, ಹತ್ರ ಹೋಗಬೇಕು. ಅವ್ರು ನಮ್ಮನ್ನ ಹೆಂಗೆ ಕೀಳಾಗಿ ನೋಡಿದ್ರು ಕೂಡ ನಾವು ಅದನ್ನ ಸಹಿಸ್ಕೊಳ್ತೇವೆ. ಆಹಾ ಸಹನಾ ಮೂರ್ತಿಗಳು ಅಂತೇಳಿ ನಾವು ವಾಪಸ್ ಬರ್ತಾ ಇದ್ದೀವಿ. ಇದು ನಮ್ಮ ಇವತ್ತಿನ ಪರಿಸ್ಥಿತಿ ನಮ್ಮದು. ಯಾವಾಗ ನಾವು ಸಿಡಿದು ಬೀಳುತ್ತೇವೆ. ಇತ್ತೀಚೆಗೆ ಒಂದು ಸಣ್ಣ ಘಟನೆ ಆಗಿತ್ತು ಅಂತ ಅನೇಕ ಆದಾಗ ನಾವು ತಕ್ಷಣ ಸ್ಪಂದನೆಯನ್ನು ಕೊಡ್ತೇವೆ. ಅಲ್ಲಿ ಹೋದಾಗ ಯಾರೋ ಒಬ್ಬ ಪತ್ರಕರ್ತರಿಗೆ ನೋವು ಮಾಡಿದ್ರು ಅಂತ ಹೇಳುವಾಗ DC ಆಫೀಸಲ್ಲಿ ತಕ್ಷಣಕ್ಕೆ ನಾನು ಆ ಸಭೆಯಿಂದ ಎದ್ದು ಹೊರಗೆ ಹೋಗಿ ಆತನಿಗೆ ವಾರ್ನ್ ಕೊಟ್ಟು ಬಂದೆ. ಇದು ಕೊನೆಯ ಅವಕಾಶ ಕೊಡ್ತಾ ಇರೋದು. ಇನ್ನು ಮುಂದೆ ಯಾರಾದ್ರೂ ಪತ್ರಕರ್ತರಿಗೆ ನೀನು ಲಘುವಾಗಿ ಮಾತನಾಡಿದ್ದು ಅಂತ ಆದ್ರೆ ಇದೇ DC ಆಫೀಸಲ್ಲಿ ನಡೆಯುವ ಏನು ಕಾರ್ಯಕ್ರಮ ನಡೀತಾ ಇದೆ, ಈ ಕಾರ್ಯಕ್ರಮವನ್ನು ರದ್ದುಗೊಳಿಸುವಷ್ಟು ನಾವು ಪತ್ರಕರ್ತರು ತಯಾರಿದ್ದೇವೆ. ಇದು ಎಚ್ಚರಿಕೆ ನಿಮಗೆ ಕೊಡ್ತಾ ಇರೋದು ಅಂತ ಹೇಳಿ ನಾನು ಬಂದಿದ್ದೇನೆ.
ಈ ಪ್ರೆಸ್ ಕ್ಲಬ್ನ ಅಧ್ಯಕ್ಷ ಆಗ್ತೀನಿ ಅಂತೇಳಿ ಯೋಚನೆ ಮಾಡಿರಲಿಲ್ಲ. ಯಾಕೆಂತ ಹೇಳಿದ್ರೆ ನಾನು ಬೇರೆದಕ್ಕೆ ಟ್ರೈ ಮಾಡ್ತಿದ್ದೆ. ಇದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಸಿಕ್ಕಿದಂಥ ಒಂದು ಸ್ಥಾನ. ಮಂಜು ನನ್ನ ಬರ್ತ್ಡೇ ದಿನ ತಮಾಷೆ ಮಾಡ್ತಾ ಇದ್ದ, ನಾಮಿನೇಷನ್ ಫೈಲ್ ಮಾಡು, ನಾಮಿನೇಷನ್ ಫೈಲ್ ಮಾಡು ಅಂತೇಳಿ. ನಾನು ಇಲ್ಲ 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 ಅಂತ ಹೇಳ್ತಿದ್ದೆ. ಅನು ಕಾರ್ಯಪ್ಪನವರು ಸಹ ಹೇಳಿದ್ರು, ನಾ ಇಲ್ಲ ಅಂತ ಹೇಳಿದೆ. ಅಲ್ಲಿಂದ ಕೆಲವರು ನನ್ನ ಸ್ನೇಹಿತನಾದಂತಹ ಕರುಣ್ ಕಾಳಿನವ್ರಿಗೆ ಕಾಲ್ ಮಾಡಿ, ನಿಮ್ಮ ನಾಯಕರು ನಾಮಿನೇಷನ್ ಫೈಲ್ ಮಾಡ್ತಾರಾ ಅಂತೇಳಿ ಕೇಳಿದ್ರು. ಅವನು ಹೇಳ್ದ, ಇಲ್ಲ ಅವ್ರು ಮಾಡಲ್ಲ ಅಂತೇಳಿ. 19ನೇ ತಾರೀಕಿಗೆ ಬೆಳಿಗ್ಗೆ ಮಂಜಣ್ಣ ಫೋನ್ ಮಾಡಿಬಿಟ್ಟು ನಾಮಿನೇಷನ್ ಫೈಲ್ ಮಾಡಬೇಕು ಅಂತ ಹೇಳಿದ್ರು. ಅಲ್ಲಿಂದ ಸವಿತಾ ರೈ ಮೇಡಮು, ಸಂತೋಷ್ ರೈ ಮತ್ತು ಕುಟ್ಟಪ್ಪನವರ ಮಾರ್ಗದರ್ಶನದಲ್ಲಿ ಅವರ ಒಂದು ಆಯ್ಕೆಯಿಂದಾಗಿ ನಾನು ಇವತ್ತು ಇಲ್ಲಿ ಪ್ರೆಸ್ ಕ್ಲಬ್ನ ಅಧ್ಯಕ್ಷ ಆಗಿದ್ದೀನಿ. ನಮ್ಮ ಜೊತೆಗೆ ಒಂದು ಒಳ್ಳೆ ಒಳ್ಳೆ ತಂಡ ಸಹ ಸಿಕ್ಕಿದೆ ಮತ್ತು ಹೊಸ ಒಳ್ಳೆ ಪ್ರಧಾನ ಕಾರ್ಯದರ್ಶಿಯು ಸಹ ಸಿಕ್ಕಿದ್ದಾರೆ. ಎಲ್ಲರಿಗೂ ನಾನು ಆಯ್ಕೆ ಮಾಡಿದಂತಹ ಎಲ್ಲ ಪ್ರೆಸ್ ಕ್ಲಬ್ನ ಸದಸ್ಯರಿಗೂ ಹಾಗೂ ಎಲ್ಲ ಹಿರಿಯರಿಗೂ ಸಹ ನಾನು ಈ ವೇದಿಕೆಯಲ್ಲಿ ನಾನು ವಂದನೆಯನ್ನು ಸಲ್ಲಿಸ್ತೇನೆ. ಮತ್ತು ಈ ಮುಂಚೆ ಇದ್ದಂತಹ ಆಡಳಿತ ಮಂಡಳಿ ಸಹ ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ. ಅದು ಅಜ್ಜಮಾಡ ಕುಟ್ಟಪ್ಪನವರ ನೇತೃತ್ವದಲ್ಲಂತೂ ಬೆಳ್ಳಿ ಮಹೋತ್ಸವ ಸೇರಿದಂತೆ ಹಲವು ಕಾರ್ಯಕ್ರಮಗಳು ತುಂಬ ಅಚ್ಚುಕಟ್ಟಾಗಿ ತುಂಬ ಚೆನ್ನಾಗಿ ನಡೆದಿದೆ. ಪ್ರಭುದೇವ್ ಅವರು ಹೇಳ್ತಾ ಇರ್ತಾರೆ, 300 ಹೊಡೆದಿದ್ದಾರೆ, 400 ಹೊಡೆದಿದ್ದಾರೆ, ನಿಮಗೆ ಒಳ್ಳೆ ಚಾಲೆಂಜ್ ಇದೆ, ನೀವು ಎಷ್ಟು ಮಾಡ್ತೀರಾ ಅಂತೇಳಿ ಗೊತ್ತಿಲ್ಲ. ನಾನು ಯಾರ ಜೊತೆ ಚಾಲೆಂಜ್ ಮಾಡ್ಲಿಕ್ಕೆ ಹೋಗಲ್ಲ. ನನ್ನ ಕೈಲಿ ಎಷ್ಟಾಗುತ್ತೆ, ನಮ್ಮ ತಂಡದಿಂದ ಎಷ್ಟಾಗುತ್ತೆ ಅಷ್ಟು ನಾವು ಅಚ್ಚುಕಟ್ಟಾದಂತಹ ಒಳ್ಳೆ ಕಾರ್ಯಕ್ರಮಗಳು ನೀಡಲಿಕ್ಕೆ ಪ್ರಯತ್ನ ಪಡ್ತೀವಿ.
ಇದೇ ವೇಳೆ ಕೊಡಗು ಪ್ರೆಸ್ ಕ್ಲಬ್ ನೂತನ ಆಡಳಿತ ಮಂಡಳಿಗೆ ರಮೇಶ್ ಕುಟ್ಟಪ್ಪ ಪ್ರಮಾಣ ವಚನ ಬೋಧಿಸಿದರು. ನಿರ್ಗಮಿತ ಆಡಳಿತ ಮಂಡಳಿ ಪದಾಧಿಕಾರಿಗಳು ಮತ್ತು ನಿರ್ದೇಶಕರನ್ನು ಸನ್ಮಾನಿಸಿ ಗೌರವಿಸಲಾಯಿತು.
2024-27ನೇ ಸಾಲಿಗೆ AR ಕುಟ್ಟಪ್ಪನಾದ ನಾನು ನಿರ್ದೇಶಕ ಸ್ಥಾನಕ್ಕೆ, ಅಲ್ಲ, ನಿಮ್ಮ ನಿಮ್ಮ ಸ್ಥಾನ ಹೇಳಿ. ಅಯ್ಯಪ್ಪ ಅಯ್ಯಪ್ಪ ಆಯ್ಕೆಯಾಗಿರುತ್ತೇನೆ. ಈ ಸ್ಥಾನದಲ್ಲಿ ಕಾಯ ವಾಚ ಮನಸ ನನ್ನ ಜವಾಬ್ದಾರಿಯನ್ನು ಜಾತಿ, ಧರ್ಮ, ಸಿರಿವಂತಿಕೆ, ಬಡತನ, ಸ್ಥಾನಮಾನ ಈ ಯಾವ ತಾರತಮ್ಯವನ್ನು ಮಾಡದೆ, ಸ್ವಾರ್ಥವನ್ನು ಬದಿಗಿಟ್ಟು, ಸಂಘಟನೆಯ ಉದ್ದೇಶವನ್ನು ಈಡೇರಿಸುವ ಕೆಲಸವನ್ನು ಜನ್ಮ ನೀಡಿದ ತಾಯಿ, ನೆಲ ನೀಡಿದ ಭೂತಾಯಿಗೆ ಪ್ರಮಾಣ ಮಾಡುತ್ತಾ ಜವಾಬ್ದಾರಿಯನ್ನು ನಿರ್ವಹಿಸುತ್ತೇನೆ.
ದಿನದ ಅಂಗವಾಗಿ ಕೊಡಗು ಪ್ರೆಸ್ ಕ್ಲಬ್ ಸದಸ್ಯರಿಗೆ ವಿವಿಧ ಮೋಜಿನ ಸ್ಪರ್ಧೆಗಳನ್ನು ಆಯೋಜಿಸಲಾಗಿತ್ತು. ಸ್ಪರ್ಧಾ ವಿಜೇತರಿಗೆ ಅತಿಥಿ ಗಣ್ಯರು ಬಹುಮಾನ ವಿತರಿಸಿದರು.